ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಬೆಳಗ್ಗೆಯಿಂದಲೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಟಿಫನ್ನು ಸಹಿತ ಮಾಡಬೇಕು. ನಂದೇನೋ ತಿಂದಿದ್ದೈತೆ, ಟೊಮೆಟೊ ಗೊಜ್ಜು ಮತ್ತು ಗೋಧಿ ದೋಸೆ ಮಾಡೋಣ ಅಂದ್ಕೊಂಡೆ. ಮಾಡಿದೆ ಗೋಧಿ ದೋಸೆನೂ ಸಹಿತ. ಗೋಧಿ ಹಿಟ್ಟು ಮೈದಾ ಹಿಟ್ಟು ಎರಡು ಸಹಿತ ಮಿಕ್ಸ್ ಮಾಡಿ ಮಾಡಿದ್ದೆ. ತುಂಬ ಚೆನ್ನಾಗಿತ್ತು. ಚಪಾತಿ ಉದ್ದೋದು ಬೇಯಿಸೋದು ಅದೆಲ್ಲ ತುಂಬ ರಿಸ್ಕಿ ಆಗುತ್ತೆ ಅಂತ ಇಲ್ಲಿ ನಾನು ಸಿಂಪಲ್ಲಾಗಿ ಗೋಧಿ ದೋಸೆ ಟೊಮೆಟೊ ಗೊಜ್ಜು ಸಹಿತ ಇವತ್ತು ಬೆಳಗ್ಗೆ ಟಿಫನಿಗೆ ಮಾಡಿದ್ದೆ. ನೋಡಿ, ತುಟಿ ಸ್ವಲ್ಪ ಒಡೆದಂಗಾಗಿದೆ, ಲಿಪ್ ಬಾಮ್ ಹಚ್ಕೋಬೇಕು. ಇವಾಗ ನನ್ನ ಹಸ್ಬೆಂಡ್ ಬಂದಮೇಲೆ ಅವ್ರಿಗೊಂದು ಸ್ವಲ್ಪ ದೋಸೆ ಉಯ್ಕೊಡ್ತೀನಿ. ಬಿಸಿದು ಉಯ್ಕೊಟ್ರೆ ಚೆಂದ ಅಂತ ಇನ್ನೂ ಏನೂ ಮಾಡಿಲ್ಲ, ಹಿಟ್ಟನ್ನು ಹಾಗೆ ಇಟ್ಟಿದ್ದೀನಿ. ಬಿಸಿ ಬಿಸಿದು ನಾನು, ಯಶು, ನಮ್ಮಮ್ಮ ಎಲ್ಲರೂ ಸಹಿತ ಬಿಸಿ ಬಿಸಿ ದೋಸೆ ಮಾಡ್ಕೊಂಡು ತಿಂದಿದ್ದಾಯಿತು ಫ್ರೆಂಡ್ಸ್. ಇದೆಲ್ಲ ನನ್ನ ಹಸ್ಬೆಂಡ್ ಬಂದಮೇಲೆ ಟಿಫನ್ ತಿಂದಿದ್ದಾದಮೇಲೆ ಸ್ವಲ್ಪ ಇದೆಲ್ಲ ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಇವಾಗ ಸ್ವಲ್ಪ ಮೊಟ್ಟೆ ಬೇಯಿಸ್ಕೊಳ್ಳೋಣ ಅಂತ. ಮೊಟ್ಟೆ ತಿನ್ನಬೇಕಲ್ವ, ದಿನ ಎರಡೆರಡು ಮೊಟ್ಟೆ ತಿನ್ನು ಅಂತ ಹೇಳಿದ್ದಾರೆ ಡಾಕ್ಟರ್. ನೆನ್ನೆ ಸ್ಕ್ಯಾನಿಂಗ್ ಹೋದಾಗ ಹೇಳಿದ್ದಾರೆ ಮೊಟ್ಟೆ ಹಾಲು ಚೆನ್ನಾಗಿ ಕುಡಿಬೇಕು ಅಂತ. ಅದಕ್ಕೆ ಸ್ವಲ್ಪ ಮೊಟ್ಟೆ ಬೇಯಿಸ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ ಅಂತ ಮೊಟ್ಟೆನೂ ಸಹಿತ ಬೇಯಿಸ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ನನ್ನ ಚಾನಲ್ನ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋ ಇಷ್ಟ ಇದೆ ಸ್ವಲ್ಪನಾದ್ರೂ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ ಬನ್ನಿ. ನೋಡಿ, ಯಶು ನಮ್ಮಮ್ಮ ಎಲ್ಲ ಸೇರ್ಕೊಂಡು ಗಲಾಟೆ ಮಾಡ್ತಾ ಇದ್ದಾರೆ. ಯಶು ಬಿಡ್ತಾನೆ ಇಲ್ಲ ಹೊರಗಡೆ, ತುಂಬ ಡಿಸ್ಟರ್ಬ್ ಮಾಡ್ತಿದ್ದಾಳೆ ಅಂತಲೇ ಹೇಳ್ಬೋದು. ಬನ್ನಿ, ಆಮೇಲೆ ನಿಮಗೆ ವ್ಲಾಗನ್ನು ಸ್ಟಾರ್ಟ್ ಮಾಡ್ತೀನಿ. ಹೋಯ್ ತಗೊಳ್ಳೆ.
ಜ್ಯೂಸ್ ಕೊಡ್ಬೇಡ, ತಿನ್ನಲ್ಲ.
ತಾ.
ಚಟ್ನಿ ಮತ್ತೆ.
ಇದು ಚೆನ್ನಾಗೈತೆ ಟೊಮೆಟೊ ಗೊಜ್ಜು ಚೆನ್ನಾಗೈತೆ.
ಹ್ಞೂ.
ಯಾಕಮ್ಮ?
ಹ್ಞೂ.
ಏನು?
ಇದನ್ನ ಹಾಕು.
ಅಲ್ಲೇನು?
ಹ್ಞೂ. ಗಟ್ಟ ಅನ್ನೋದು ಹಾಕಮ್ಮಿ.
ಇದೆ.
ಹ್ಞೂ, ಗಟ್ಟ ಅನ್ನೋದು. ಹ್ಞೂ, ಅದೇ.
ಇದು ಉಪ್ಪು ಆಯ್ತಾನೆ? ಹಾಂ.
ಇಲ್ಲ, ಕನ್ನಡ ಐತೆ.
ಓಕೆ ಫ್ರೆಂಡ್ಸ್, ಇವಾಗ ನಾನು ಈವ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಮಾಡೋಣ ಅಂದ್ಕೊಂಡೆ, ಅಮ್ಮ ಪಾನಿಪುರಿ ಮಾಡೋಣ ಅಂತ ಅಂದರು, ಗೋಲ್ಗುಪ್ಪ ಮಾಡೋಣ ಅಂತ ಅಂದ್ಕೊಂಡ್ರು. ಎಷ್ಟೋ ದಿನ ಆಗಿತ್ತು, 2 ಮಂತ್ಸ್ ಆಗಿತ್ತು ಗೋಲ್ಗುಪ್ಪ ತಿಂದು. ಗೋಲ್ಗುಪ್ಪದು ಡಿಮಾರ್ಟಲ್ಲಿ ತೊಗೊಂಬಂದಿದ್ರು, ಪಾನಿಪುರಿ ಬರುತ್ತೆ ನೋಡಿ ರೆಡಿಮೇಡು, ಅದೆಲ್ಲ ತೊಗೊಂಬಂದಿದ್ರು. ಇಷ್ಟು ದಿನ ಆಗಿ ಮಾಡೇ ಇರಲಿಲ್ಲ. ನನಗೂ ಸಹಿತ ಆಸೆ ಆಗಿತ್ತು ಫ್ರೆಂಡ್ಸ್, ಡೆಲಿವರಿ ಟೈಮ್ ಬರೋ ಅಷ್ಟೊತ್ತಿಗೆ, ನಾನು ಡೆಲಿವರಿ ಆಗೋಷ್ಟೊತ್ತಿಗೆ ಬೇಗನೆ ಪಾನಿಪುರಿ ತಿನ್ನಬೇಕು ಮನೆಯಲ್ಲೇ ಮಾಡಿಕೊಂಡೆ ಅಂತ. ಔಟ್ಸೈಡ್ ತಿನ್ನೋದಕ್ಕೆ ನಂಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಫೈನಲಿ ಇವತ್ತು ಕೂಡ್ ಬಂತು ಅಂತಲೇ ಹೇಳ್ಬೋದು ಗೋಲ್ಗುಪ್ಪ ಮಾಡೋದಕ್ಕೆ. ಅಮ್ಮನ ಹೇಗೋ ಗ್ಯಾಪ್ನಿಸಿದ್ರು, ದಿನ ಮರ್ತ್ಕೊಂಡೇ ಹೋಗ್ತಾ ಇದೆ. ಇವಾಗ ನಾನು ಗೋಲ್ಗುಪ್ಪ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ಆಲ್ಮೋಸ್ಟು 4:30 5 ಓ ಕ್ಲಾಕ್ ಆಗ್ತಾ ಬರ್ತಾ ಇದೆ. ಪಾತ್ರೆ ಎಲ್ಲ ವಾಶ್ ಮಾಡಿ ಇಟ್ಟಿದ್ದೀನಿ. ಬೇಗನೆ ಕೆಲಸ ಆಗಿದೆ ಅಂತಲೇ ಹೇಳ್ಬೋದು. ಇನ್ನೇನಿಲ್ಲ, ಗೋಲ್ಗುಪ್ಪ ಮಾಡ್ಕೊಂಡು ತಿನ್ನೋದು. ಸಾಂಬಾರ್ಗೆ ಒಗ್ಗರಣೆ ಹಾಕಬೇಕು, ಗೋಲ್ಗುಪ್ಪನ್ನು ಸಹಿತ ಮಾಡ್ತೀನಿ ಫ್ರೆಂಡ್ಸ್.
ನಿಮ್ಮ ಜೊತೆನೂ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಯಾವ ರೀತಿ ಗೋಲ್ಗುಪ್ಪ ಮಾಡ್ತೀನಿ ಅಂತ. ತುಂಬ ಚೆನ್ನಾಗಿ ಮಾಡ್ತೀನಿ ಮಾತ್ರ, ತುಂಬ ಇಷ್ಟ ಆಗುತ್ತೆ ನಮ್ಮ ಮನೆಯವರೆಲ್ರಿಗೂ ಸಹಿತ. ತುಂಬ ಸಿಂಪಲಾಗಿ ಮಾಡ್ಬೋದು. ಸ್ವೀಟ್ ಪಾನಿ ಏನು ಮಾಡೋದಿಲ್ಲ, ಮಾಮೂಲಿ ಪಾನಿ ಮಾಡಿ ಮಾಡ್ತೀನಿ. ನೋಡೋಣ ಬನ್ನಿ ಹೇಗಾಗುತ್ತೆ ಏನೋ ಅಂತ ಈ ವಿಡಿಯೋ ಮೂಲಕ ತೋರಿಸ್ಕೊಡ್ತೀನಿ. ನನ್ನ ಹಸ್ಬೆಂಡ್ ಎಲ್ಲ ಕಟ್ ಮಾಡ್ತಾ ಇದ್ದಾರೆ ಹೊರಗಡೆ ಕುತ್ಕೊಂಡು. ಕಟ್ ಮಾಡು ಅಂತ ಎಲ್ಲನೂ ಸಹಿತ ಕೊಟ್ಟಿದ್ದೀನಿ, ಅವರು ಸಹಿತ ಕಟ್ ಮಾಡ್ತಾ ಇದ್ದಾರೆ. ಇವಾಗ ಬೆಳಗ್ಗೆನೇ ವ್ಲಾಗು, ಡೈಲಿ ವ್ಲಾಗು ಮಾಡೋಣ ಅಂತ ಅಂದ್ಕೊಂಡೆ, ಮಾಮೂಲಿ ವ್ಲಾಗ್ ಮಾಡೋಣ ಅಂತ. ಹೇಗಿದ್ರು ಗೋಲ್ಗುಪ್ಪ ಮಾಡೋಣ ಅಂತ ಜ್ಞಾಪಿಸ್ಕೊಂಡು ಸದ್ಯ ಇವತ್ತು ನಾನು ಆ ಗೋಲ್ಗುಪ್ಪನ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಬೇಗನೆ ತಿನ್ನಬೇಕು ಅನ್ನಿಸ್ತಾ ಇದೆ, ಮಾಡ್ಕೊಂಡು ಬನ್ನಿ ನಿಧಾನಕ್ಕೆ ಮಾಡ್ಕೊಂಡು ನಿಧಾನಕ್ಕೆ ತಿನ್ನೋಣ, ಆರಾಮ್ಸೆಯಾಗಿ ಮಾಡ್ಕೊಂಡು ತಿನ್ನೋಣ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲನೂ ಸಹಿತ ತೊಗೊಂಬರೋದಕ್ಕೆ ಅಮ್ಮಂಗೆ ಹೇಳಿದೆ, ಎಲ್ಲ ಕರೆಕ್ಟಾಗಿ ಪರ್ಫೆಕ್ಟಾಗಿ ತೊಗೊಂಬಂದಿದ್ದಾರೆ. ಕ್ಯಾರೆಟ್ ಆಗಿರ್ಬೋದು, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಪುದೀನ ಅದೆಲ್ಲ ತೊಗೊಂಬಂದಿದ್ದಾರೆ, ನಿಂಬೆಹಣ್ಣೆಲ್ಲನೂ ಸಹಿತ. ಇವಾಗ ಇನ್ನೇನಿಲ್ಲ, ಹೋಗಿ ಮಾಡೋದು. ಬನ್ನಿ ಫ್ರೆಂಡ್ಸ್, ಹೋಗಿ ಮಾಡೋಣ. ಗೋಲ್ಗುಪ್ಪ ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ. ಹಾಗೆ ಮೇಲೆ ಮೇಲೆ ನಿಮಗೆ ತೋರಿಸ್ತೀನಿ, ಜಾಸ್ತಿ ವಿಡಿಯೋ ಏನು ಲೆಂತಿ ಮಾಡೋದಿಲ್ಲ. ಬನ್ನಿ. ಗೋಲ್ಗಪ್ಪ ಮಾಡೋದಕ್ಕೆ ಎಲ್ಲನೂ ಸಹಿತ ರೆಡಿ ಮಾಡ್ಕೊಂಡಿದ್ದೀನಿ. ನೋಡ್ತಿರ್ಬೋದು, ಹಸಿ ಬಟಾಣಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಅಮ್ಮ ಎಲ್ಲನೂ ಸಹಿತ ಸ್ವಲ್ಪ ಸ್ವಲ್ಪ ತೊಗೊಂಬಂದಿದ್ದಾರೆ. ಹಸಿ ಬಟಾಣಿ ಮತ್ತು ಆಲೂಗೆಡ್ಡೆ ಎಲ್ಲ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಫಸ್ಟಿಗೆ ಇವೆರಡು ಸಹಿತ ಬೇಯಿಸ್ಕೊಂಡ್ಬಿಡೋಣ, ಆಮೇಲೆ ಎಲ್ಲನೂ ಸಹಿತ ಈಸಿ ಆಗಿಬಿಡುತ್ತೆ ಅಲ್ವಾ. ಅದಕ್ಕೆ ಸ್ವಲ್ಪ ಇವಾಗ ಎಲ್ಲದೂ ಸಹಿತ ಹೆಚ್ಚಿ ಇಟ್ಕೊಂಡಿದ್ದೀನಿ. ಯಶು ನೋಡಿ ತರಲೆ ಮಾಡ್ತಾ ಇದ್ದಾರೆ, ಯಶು ಆಟ ಆಡ್ತಾ ಇದ್ದಾರೆ. ಇವಾಗ ಬನ್ನಿ, ಇವೆರಡು ಸಹಿತ ಬೇಯಿಸೋದಕ್ಕಿಡೋಣ. ಜಸ್ಟ್ ಒಂದು 2ರಿಂದ 3 ವಿಸಲ್ ಹಾಕಿಸ್ತೀನಿ. ಆಲೂಗೆಡ್ಡೆ ದಪ್ಪ ಇರೋದ್ರಿಂದ ಸ್ವಲ್ಪ 2 ವಿಸಲ್ ಆದರೆ ಸಾಕಾಗುತ್ತೆ. 2 ವಿಸಲ್ ಹಾಕಿಸ್ತೀನಿ. 3 ವಿಸಲ್ ಆದರೆ ಹಸಿ ಬಟಾಣಿ ಅಲ್ವಾ, ಒಣಗಿರೋದಾಗಿದ್ದರೆ 3 ವಿಸಲ್ ಬೇಕಾಗ್ತಿತ್ತು. ಇವಾಗ ಸ್ವಲ್ಪ ನಾನು 2 ವಿಸಲ್ ಹಾಕಿಸ್ಕೊಳ್ತೀನಿ, ಬೇಗ ಬೇಗನೆ ಮಾಡ್ತೀನಿ. ತಗೊಡು ಕೊಡ ಅವಳ ಕೈಲಿ ತಗರ್. ಆಲೂಗೆಡ್ಡೆನ ಹಾಕ್ಕೊಂಡಿದ್ದೀನಿ, ನೋಡ್ತಿರ್ಬೋದು ಆಲೂಗೆಡ್ಡೆ ಇಷ್ಟ ಆಗಿದೆ. ಎಷ್ಟಾಗುತ್ತೋ ಅದರಲ್ಲಿ ಬೆಂದು ಇಷ್ಟೇ ಆಗೋದು, ಜಾಸ್ತಿ ಏನಾಗೋದಿಲ್ಲ. ಇದಕ್ಕೆ ಹಸಿ ಬಟಾಣಿ ಹಾಕ್ತೀನಿ, ಸ್ವಲ್ಪ ನೀರು ಹಾಕ್ತೀನಿ. ಬೇಯಕ್ಕೆ ಎಷ್ಟು ಬೇಕು ನೋಡಿ ಅಷ್ಟು ನೀರು ಹಾಕ್ತೀನಿ. ಸ್ವಲ್ಪ ಒಂದು 2 ಬೌಲಷ್ಟು ನೀರು ಹಾಕಿದರೆ ಸಾಕಾಗುತ್ತೆ. ಫ್ರೆಂಡ್ಸ್, ಆಲೂಗಡ್ಡೆ ಮುಳುಗೋಷ್ಟು ಹಾಕಿದ್ದೀನಿ, ತೋರಿಸ್ತೀನಿ. ಕುಕ್ಕರ್ ಕ್ಲೋಸ್ ಮಾಡಿ ನಾನು 2 ವಿಸಲ್ ಕೂಗಿಸ್ಕೊಂಡು ಆಮೇಲೆ ಸಿಪ್ಪೆ ತೆಗಿಬೇಕಾದ್ರೆ ತೋರಿಸ್ತೀನಿ.
ಓಕೆ, ಇವಾಗ ಆಲೂಗೆಡ್ಡೆ ಬಟಾಣಿ ಎರಡು ಸಹಿತ ಬೇಯಿಸೋದಕ್ಕೆ ಇಟ್ಟಿದ್ದೆ ಅಲ್ವಾ ಫ್ರೆಂಡ್ಸ್. ನಾನು 3 ವಿಸಲ್ ಕೂಗಿಸ್ಕೊಂಡಿದ್ದೀನಿ. ಆಲೂಗೆಡ್ಡೆ ಚೆನ್ನಾಗಿ ಬೇಯಲಿ ಅಂತ 3 ವಿಸಲ್ ಕೂಗಿಸ್ಕೊಂಡ್ರೆ ಆಲೂಗೆಡ್ಡೆ ಬೇಗ ಬೇಯುತ್ತೆ. ಮತ್ತು ವಿಸಲ್ಲು ನೀವು ಇದ್ದಾಗೆ ತೆಗಿಬೇಡಿ, ಬೇಯೋದಿಲ್ಲ. ವಿಸಿಲ್ ಪೂರ್ತಿ ಹೋಗಬೇಕು, ಹಂಗಾರೆ ಆಲೂಗೆಡ್ಡೆ ಚೆನ್ನಾಗಿ ಬೇಯುತ್ತೆ. ಆಲೂಗೆಡ್ಡೆ ಎಲ್ಲ ಸಪ್ರೇಟಾಗಿ ನಾನಿಲ್ಲಿ ಎತ್ತಿಟ್ಕೊಳ್ತಾ ಇದ್ದೀನಿ ನೋಡಿ. ಮಧ್ಯ ಮಧ್ಯೆ ಕಟ್ ಮಾಡ್ಕೊಂಡಿದ್ದೆ ಅಲ್ವಾ. ಇವಾಗ ಈ ಆರಾಮ್ಸೆಗೆ ಸಿಪ್ಪೆ ತೆಕ್ಕೋಬೋದು. ಸ್ವಲ್ಪ ತಣ್ಣಗಾಗಲಿ ಅಂತ ಬಿಡ್ತೀನಿ. ಆಲೂಗೆಡ್ಡೆ ಎತ್ಕೊಂಡು ಬಟಾಣಿನೂ ಸಹಿತ ಹಾಕ್ತೀನಿ. ಒಣ ಬಟಾಣಿ ಆದರೂ ಒಂದು 3 ಅವರ್ ನೆನೆಸ್ಬಿಟ್ಟು ನೀವು ಹಾಕೋಬೋದು, ಏನು ತೊಂದರೆ ಆಗೋದಿಲ್ಲ. ಒಂದು 3 ವಿಸಲ್ ಹಾಕಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಸಿ ಬಟಾಣಿ ಇದ್ದರೆ ಇನ್ನೂ ಒಂಥರ ತುಂಬ ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ ಅಂತ. ಹಸಿ ಬಟಾಣಿ ಈ ಸೀಸನಲ್ಲಿ ಸಿಗುತ್ತೆ, ಆರಾಮ್ಸೆಗೆ ಒಂದು ಸ್ವಲ್ಪ ತಂದಿಟ್ಕೋಬೋದು ನೀವು. ಹಸಿ ಬಟಾಣಿನೂ ಸಹಿತ ಈ ರೀತಿಯಾಗಿ ಸೋಸಿಟ್ಕೊಳ್ತಾ ಇದ್ದೀನಿ.
ಇಲ್ಲಿ ಆಲೂಗೆಡ್ಡೆನ ಎಷ್ಟು ನೀಟಾಗಿ ಬರ್ತಿದೆ ಗೊತ್ತಾ ಫ್ರೆಂಡ್ಸ್? ತುಂಬ ಈಸಿಯಾಗಿ ಬಿಡಿಸ್ಬೋದು, ಚೆನ್ನಾಗಿ ಬರ್ತಾ ಇದೆ. ಸ್ವಲ್ಪ ಬಿಸಿ ಇದೆ, ನೋಡ್ಕೊಂಡು ಬಿಡಿಸ್ಕೊಳ್ಬೇಕಾಗುತ್ತೆ. ಬೇಗ ಬೇಗ ಮಾಡ್ಕೋಬೇಕು, ಕರೆಂಟ್ ಬೇರೆ ಹೋಗುತ್ತೆ ಅಂತ. ಅದಕ್ಕೆ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡೋಣ ಅಂತ ಅಂದರೆ ಟೈಮ್ ಬೇರೆ ಆಗಿಬಿಡುತ್ತೆ ಅಂತ ಬೇಗನೆ ಮಾಡ್ಕೊಳ್ತಾ ಇದ್ದೀನಿ. ಸಿಪ್ಪೆ ಆರಾಮ್ಸೆಯಾಗಿ ನೋಡಿ ಬೇಯಿಸ್ಬಿಟ್ರೆ ಚೆನ್ನಾಗಿ ಎಷ್ಟು ಈಸಿಯಾಗಿ ಬರ್ತಿದೆ ಅಂತ. ಎಲ್ಲನೂ ಸಹಿತ ಹಾಗೆ ಆಲೂಗೆಡ್ಡೆನ ಬಿಡಿಸ್ಕೊಳ್ತಾ ಇದ್ದೀನಿ. ಸ್ಮ್ಯಾಶ್ ಮಾಡೋಕ್ಕಂತೂ ಸೂಪರಾಗಿದೆ ಮಾತ್ರ. ವಿಸಲ್ ಚೆನ್ನಾಗಿ ಒಂದು 3 ವಿಸಲ್ ಕೂಗಿಸ್ಕೊಂಡ್ಬಿಟ್ರೆ ಆಲೂಗೆಡ್ಡೆ ಮೆತ್ತಗಾಗ್ಬಿಡುತ್ತೆ. ಇವಾಗ ಸಿಪ್ಪೆ ಎಲ್ಲ ಬಿಡಿಸ್ಕೊಂಡಿದ್ದಾಯಿತು, ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ತೀನಿ. ಸ್ಮ್ಯಾಶರ್ ಮನೇಲಿಲ್ಲ, ಮುರಿದೋಗ್ಬಿಟ್ಟಿದೆ, ಸ್ಪೂನಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬಿಸಿ ಇರೋದ್ರಿಂದ ಸ್ಪೂನಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಾದ್ರೆ ಕೈಲೂ ಸಹಿತ ಮಾಡ್ಕೊಳ್ಬೋದು, ಚೆನ್ನಾಗಿ ಬೆಂದಿರುತ್ತೆ ಅಲ್ವಾ. ಕೈಲೇ ತಣ್ಣಗಾದ್ಮೇಲೆ ಸ್ಮ್ಯಾಶನ್ನು ಚೆನ್ನಾಗಿ ಕೈಲೇ ಕಿವುಚ್ಕೋಬೋದು. ಇವಾಗ ಆಲೂಗೆಡ್ಡೆನ ಸಹಿತ ಚೆನ್ನಾಗಿ ಈ ರೀತಿಯಾಗಿ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಇವಾಗ ಪಾನಿ ಮಾಡೋದಕ್ಕೆ ಇದೆಲ್ಲನೂ ಸಹಿತ ರೆಡಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಆ ಶುಂಠಿ, ಹಸಿಮೆಣ್ಸಿಕಾಯಿ, ಕೊತ್ತಂಬರಿ, ಪುದೀನ, ಬೆಳ್ಳುಳ್ಳಿ ನೋಡಿ ಎಷ್ಟೊಂದು ರೆಡಿ ಮಾಡ್ಕೊಂಡಿದ್ದೀನಿ ಅಂತ. ಬನ್ನಿ ಪಾನಿ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಬೀದಿ ಬದಿಲಿ ಯಾವ ರೀತಿ ಪಾನಿ ಮಾಡ್ತಾರೆ ಅದಕ್ಕಿಂತ ತುಂಬಾ ಹತ್ರಷ್ಟು ತುಂಬ ಟೇಸ್ಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಒಂದೇ ಒಂದು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ ಫ್ರೈ ಮಾಡೋದಕ್ಕೆ, ಜಾಸ್ತಿ ಹಾಕ್ಕೋಬೇಡಿ. ಇಲ್ಲಿ ನಾನು ಒಂದು 3 ಗೆಡ್ಡೆಯಷ್ಟು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ, ಒಂದು 7 ಹಸಿಮೆಣ್ಸಿಕಾಯಿ ಹಾಕ್ಕೊಂಡಿದ್ದೀನಿ, ಮತ್ತು ಇಲ್ಲಿ ಒಂದು 10ರಿಂದ 12 ಕಾಳುಮೆಣ್ಸು ಹಾಕ್ಕೊಂಡಿದ್ದೀನಿ. ಕಾಳುಮೆಣ್ಸು ಮೈನ್ ಇಂಪಾರ್ಟೆಂಟು. ಕಾಳುಮೆಣ್ಸು ಹಾಕ್ಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಬರೀ ಹಸಿಮೆಣ್ಸಿಕಾಯಿ ಹಾಕ್ಕೊಂಡ್ರೆ ಸ್ವಲ್ಪ ಗ್ಯಾಸ್ಟ್ರಿಕ್ ಥರ ಆಗಿಬಿಡುತ್ತೆ. ಕಾಳುಮೆಣ್ಸು ಒಂದು 10ರಿಂದ 12 ಕಾಳುಮೆಣ್ಸು ಹಾಕ್ಕೊಂಡು, ಜೀರಿಗೆ ಇಲ್ಲಿ ನಾನು ಒಂದು 1.5 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಜೀರಿಗೆ ಮೇಯ್ನ್ ಜೀರಿಗೆ ಬೇಕಾಗುತ್ತೆ. 1.5 ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡು ಫ್ರೈ ಮಾಡ್ಕೊಂಡು, ಇಲ್ಲಿ ಶುಂಠಿನೂ ಸಹಿತ 2 ಇಂಚಷ್ಟು ಶುಂಠಿ ಹಾಕ್ಕೊಂಡಿದ್ದೀನಿ. ಶುಂಠಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ನೆಗಡಿ ಕೆಮ್ಮು ಇದ್ದವ್ರಿಗಂತೂ ತುಂಬ ಬೇಗನೆ ಇದು ಹೋಗುತ್ತೆ ಅಂತಲೇ ಹೇಳ್ಬೋದು. ಕಫ ಅದೆಲ್ಲ ಚೆನ್ನಾಗಿ ಹೋಗುತ್ತೆ. ಮತ್ತು ಇಲ್ಲಿ ಪುದೀನ ಹಾಕ್ಕೊಳ್ತಾ ಇದ್ದೀನಿ. ಪುದೀನ ಸ್ವಲ್ಪ ಜಾಸ್ತಿ ತೊಗೊಳ್ಳಿ, ಏನೂ ತೊಂದರೆ ಆಗೋದಿಲ್ಲ, ಹೆಲ್ದಿಗೆ ಒಳ್ಳೆಯದಲ್ವ. ಪುದೀನ ಮತ್ತು ಕೊತ್ತಂಬರಿ ಎರಡನ್ನೂ ಸಹಿತ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಅರ್ಧ ಕಟ್ಟು ಪುದೀನ ತೊಗೊಂಡ್ರೆ ಕಾಲು ಕಟ್ಟಷ್ಟು ನೀವು ಕೊತ್ತಂಬರಿ ತೊಗೊಳ್ಬೇಕಾಗುತ್ತೆ. ಅರ್ಧದಷ್ಟು ಪುದೀನ ತಗೊಂಡ್ರೆ ಸ್ವಲ್ಪ ಅದಕ್ಕಿಂತ ಕಡಿಮೆ ಅಷ್ಟು ನೀವು ಇದನ್ನು ತೊಗೊಳ್ಬೇಕಾಗುತ್ತೆ. ಕೊತ್ತಂಬರಿ ತೊಗೊಂಡು ಚೆನ್ನಾಗಿ ಫ್ರೈ ಆಗಿದೆ ನೋಡಿ. ಸ್ವಲ್ಪ ಹೊತ್ತು ಪುದೀನ ಕೊತ್ತಂಬರಿ ಹಾಕಿದ ಮೇಲೆ ಅದೇ ಸ್ವಲ್ಪ ಬಿಸಿಗೆ ಮೆತ್ತಗಾಗ್ಬಿಡುತ್ತೆ. ಅಲ್ಲಿವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇವಾಗ ಸ್ವಲ್ಪ ರುಬ್ಕೊಳ್ತೀನಿ. ಎಲ್ಲನೂ ಸಹಿತ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ನೋಡ್ತಿರ್ಬೋದು ಮಸಾಲೆ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ. ಸೂಪರಾಗಿರುತ್ತೆ ಫ್ರೆಂಡ್ಸ್. ಇದರೊಳಗಡೆ ಫುಲ್ಲು ನೀರು ಹಾಕ್ಕೊಂಡು ಸೋಸ್ಕೊಳ್ತೀನಿ. ಹಾಗೆ ಹಾಕ್ಕೊಂಡ್ಬಿಟ್ರೆ ಚೆನ್ನಾಗಿರೋದಿಲ್ಲ, ಒಂಥರ ಬಾಯಿ ಬಾಯಿಗೆ ಶುಂಠಿ ಎಲ್ಲ ರುಬ್ಬಿರೋದೆಲ್ಲ ಹಾಗೆ ಸಿಗುತ್ತೆ ಅಲ್ವಾ, ಕಾಳು ಮೆಣಸೆಲ್ಲ.
ಅದಕ್ಕೆ ಇಲ್ಲಿ ನಾನು ಸ್ವಲ್ಪ ಸೋಸ್ಕೊಳ್ತೀನಿ. ಯಶು ನೋಡ್ತಿರ್ಬೋದು, ನಾನು ಪಾನಿಪುರಿ ಮಾಡ್ತೀನಿ ಅಂತ ಮನೇಲಿರೋ ಸೌಟು ಮತ್ತು ತಟ್ಟೆ ಎಲ್ಲನೂ ಸಹಿತ ಎಷ್ಟು ಚೆನ್ನಾಗಿ ತಾಂಡಿ ಓಡೋಗ್ತಿದ್ದಾಳೆ, ನೀವೇ ನೋಡ್ತಿರ್ಬೋದು ಕ್ಯಾಮ್ರಾದಲ್ಲಿ. ಇವಾಗ ನಿಧಾನಕ್ಕೆ ನೋಡಿ ಎಷ್ಟು ಚೆನ್ನಾಗಿ ಪಾನಿ ಅಂತೂ ಸೂಪರಾಗಿ ರೆಡಿಯಾಗಿದೆ ಫ್ರೆಂಡ್ಸ್. ನನಗಂತೂ ನಮ್ಮ ಮನೆಯವರೆಲ್ರಿಗೂ ತುಂಬ ಇಷ್ಟ ನಾನು ಪಾನಿ ಮಾಡೋದು, ಅಷ್ಟು ಚೆನ್ನಾಗಿರುತ್ತೆ ಪಾನಿ ಅಂದರೆ ಸೂಪರಾಗಿರುತ್ತೆ. ಇಷ್ಟೇ ಇಂಗ್ರೀಡಿಯೆಂಟ್ಸ್ ಬೇಕಾಗಿರೋದು, ಜಾಸ್ತಿ ಏನು ಹಾಕೋಕೆ ಹೋಗ್ಬಿಡಿ. ಹುಣಸೆಹಣ್ಣು ಸಹಿತ ನೆನೆಸಿಟ್ಟಿದ್ದೀನಿ. ಇವಾಗ ಇದು ಫಸ್ಟು ಸೋಸ್ಕೊಂಬಿಡೋಣ, ಆಮೇಲೆ ಹುಣಸೆಹಣ್ಣು ಸಹಿತ ಒಂದು ಅರ್ಧ ಅವರ್ ನೆನೆಸಿಟ್ಬಿಟ್ರೆ ಚೆನ್ನಾಗಿರುತ್ತೆ. ಇಲ್ಲಿ 2 ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣಿನ ರಸನ ನೆನೆಸಿಟ್ಟು ಚೆನ್ನಾಗಿ ಮೆತ್ತಗಾಗಿತ್ತು, ತುಂಬ ಚೆನ್ನಾಗಿ ಆಗಿತ್ತು ಅಂತಲೇ ಹೇಳ್ಬೋದು. ಹುಣಸೆಹಣ್ಣಿನ ರಸನ ಸಹಿತ ಹಾಕ್ಕೊಂಡಿದ್ದ ನಂತರ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ನಿಂಬೆಹಣ್ಣಿನ ರಸ ಹಾಕ್ಕೊಳ್ತಾ ಇದ್ದೀನಿ. ಹುಣಸೆಹಣ್ಣು ಹಾಕ್ಕೊಂಡಿದ್ದೀವಿ, ಆದರೆ ನಿಂಬೆಹಣ್ಣಿನ ರಸ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಯಾವುದೇ ರೀತಿಯ ಗ್ಯಾಸ್ಟ್ರಿಕ್ ಏನು ಪ್ರಾಬ್ಲಮ್ ಬರೋದೇ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನಾನು ಬೇರೆ ಪ್ರೆಗ್ನೆನ್ಸಿ ಅಲ್ವಾ, ಅದಕ್ಕೆ ಸ್ವಲ್ಪ ಹೆಲ್ತಿಯಾಗಿ ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಈರುಳ್ಳಿನ ಒಂದು ಅರ್ಧ ಈರುಳ್ಳಿನ ಚಿಕ್ಕ ಚಿಕ್ಕದಾಗೆ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಲಾಸ್ಟಿಗೆ ಸ್ವಲ್ಪ ಜಾಸ್ತಿ ಖಾರ ಇರುತ್ತೆ ಅಲ್ವಾ, ಮಕ್ಕಳಿಗೆ ತಿನ್ನೋದಕ್ಕೆ ಅಷ್ಟೊಂದು ಇಷ್ಟ ಆಗೋದಿಲ್ಲ ಅಂತ ಇಲ್ಲಿ ನಾನು ಸ್ವಲ್ಪ ಸ್ವಲ್ಪ ಬೆಲ್ಲನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಬೆಲ್ಲ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಸ್ವೀಟ್ ಪಾನಿನೂ ಸಹಿತ ನಮಗೇನು ಅಷ್ಟೊಂದು ಇಷ್ಟ ಆಗೋದಿಲ್ಲ, ಅದಕ್ಕೆ ಸ್ವೀಟ್ ಪಾನಿ ಏನು ಮಾಡಿಲ್ಲ. ಸಿಂಪಲಾಗಿ ಈ ರೀತಿಯಾಗಿ ಪಾನಿ ಮಾಡ್ಕೊಂಡಿದ್ದೀನಿ. ಟೇಸ್ಟಿಯಾಗಿತ್ತು ಮಾತ್ರ, ಆಗ್ಲಿಂದ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಖಂಡಿತ ಟ್ರೈ ಮಾಡಿ, ಇಷ್ಟ ಆಗುತ್ತೆ. ಆಲೂಗೆಡ್ಡೆ ಸ್ಮ್ಯಾಶ್ ಮಾಡ್ಕೊಂಡಿದ್ದೆ ಅಲ್ವಾ, ಅದನ್ನು ಸಹಿತ ಸ್ಟಫಿಂಗ್ ಮಾಡೋದಕ್ಕೆ ಏನೇನು ಬೇಕು ಅಂತ ಹೇಳ್ತೀನಿ. ಆಲೂಗೆಡ್ಡೆ ಸ್ಮ್ಯಾಶ್ ಮಾಡ್ಕೊಂಡಿದ್ದು ಮತ್ತು ಹಸಿ ಬಟಾಣಿ ಬೇಯಿಸ್ಕೊಂಡಿದ್ದು, ಈರುಳ್ಳಿ ಜಾಸ್ತಿ ಕಟ್ ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ ನಮ್ಮ ಮನೇಲಿ. ಅದಕ್ಕೆ ವಾವ್, ಕ್ಯಾರೆಟ್ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ ಅಂತ. ಒಂದು ಚಿಕ್ಕ ಪ್ಲೇಟಷ್ಟು ನಾನು ಕ್ಯಾರೆಟ್ ತುರಿನ ಹಾಕ್ಕೊಳ್ತಾ ಇದ್ದೀನಿ, ಹೆಲ್ದಿಯಾಗಿರುತ್ತೆ. ಮತ್ತು ನಾವೇನು ಮಸಾಲೆ ಆವಾಗಲೇ ರುಬ್ಬಿಟ್ಕೊಂಡಿದ್ದೆ ಅಲ್ವಾ, ಆವಾಗಲೇ ಒಂದೇ ಒಂದು ಟೇಬಲ್ ಸ್ಪೂನಷ್ಟು ಎತ್ತಿಟ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಆ ಒಂದು ಮಸಾಲೆನ ಇದರೊಳಗಡೆ 1 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡ್ರೆ ತುಂಬ ರುಚಿಯಾಗಿ ಬರುತ್ತೆ ಮಾತ್ರ. ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ನೋಡಿ ಹಾಕ್ಕೊಳ್ಳಿ, ಮತ್ತು ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗ್ಬಿಡಿ. ಪಾನಿಗೂ ಹಾಕ್ಕೊಂಡಿರ್ತೀವಲ್ವ, ನೋಡಿ ಸ್ವಲ್ಪ ಹಾಕ್ಕೊಳ್ಳಿ. ಮತ್ತು ಲಾಸ್ಟಿಗೆ ಸ್ವಲ್ಪ ಚಿಲ್ಲಿ ಪೌಡರನ್ನು ಹಾಕ್ಕೊಂಡು ಎಲ್ಲದೂ ಸಹಿತ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಲೂಗೆಡ್ಡೆ ಸ್ಟಫಿಂಗ್ ಮಾಡೋದಕ್ಕೆ ತುಂಬ ಚೆನ್ನಾಗಿ, ಪಾನಿಪುರಿಗೆ ಸ್ಟಫಿಂಗ್ ಮಾಡ್ಕೊಳ್ಳೋದಕ್ಕೆ ಆಲೂಗೆಡ್ಡೆದು ಈ ರೀತಿಯಾಗಿ ಮಸಾಲೆ ತುಂಬ ಚೆನ್ನಾಗಿ ರೆಡಿಯಾಗಿದೆ ನೋಡಿ. ಎಷ್ಟು ಚೆನ್ನಾಗಿ ಹೆಲ್ದಿಯಾಗಿ ಮನೇಲೇ ಮಾಡ್ಕೊಳ್ಬೋದು. ಅಲ್ಲಿ ಏನೇನು ಕಲಸಿ ಏನೇನು ಕೊಟ್ಟಿರ್ತಾರೆ ಏನೋ ನಮಗೆ ಸರಿಯಾಗಿ ಗೊತ್ತಿರೋದಿಲ್ಲ. ಇವಾಗ ಎರಡು ಸಹಿತ ತುಂಬ ಚೆನ್ನಾಗಿ ರೆಡಿಯಾಗಿದೆ. ಇನ್ನೇನಿಲ್ಲ ಫ್ರೆಂಡ್ಸ್, ಇವಾಗ ಬನ್ನಿ ಲಾಸ್ಟಿಗೆ ಪಾನಿ ಕರಿಯೋದಷ್ಟೇ. ಎಷ್ಟಿದೆ ಅಂತ ಕೌಂಟ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಸಹಿತ ಸಮವಾಗಿ ಬರಬೇಕು ಅಲ್ವಾ, ಶಾರ್ಟೇಜ್ ಆಗುತ್ತೆ ಏನೋ ಅಂತ ಇಲ್ಲಿ ನಾನು ಎಷ್ಟಿದೆ ಅಂತ ಕೌಂಟ್ ಮಾಡ್ಕೊಂಡು ಕಡಿಮೆ ಆದರೆ ಸ್ವಲ್ಪ ಅಂಗಡಿಯಿಂದ ತರಿಸ್ಕೊಳ್ಳೋಣ ಅಂತ ಇದು ಮಾಡ್ತಾಯಿದ್ದೀನಿ. ಈ ಒಂದು ಪಾನಿಪುರಿದು ರೆಡಿಮೇಡು ಡಿಮಾರ್ಟಲ್ಲಿ ಆರಾಮ್ಸೆಯಾಗಿ ಸಿಗುತ್ತೆ, ತುಂಬ ಈಸಿಯಾಗಿ ತರ್ಬೋದು. ಇಲ್ಲಿ ಎಷ್ಟಕ್ಕೆ ನಾವು ಪಾನಿನ ಹಾಕಿ ಕರಿಬೇಕು ಅಂತಂದರೆ, ನಾವು ಬೋಂಡಕ್ಕೆ ಯಾವ ರೀತಿ ಆಯಿಲ್ ಕಾಯಿಸಿರ್ತೀವಿ ನೋಡಿ, ಅದಕ್ಕಿಂತ ಸ್ವಲ್ಪ ಕಡಿಮೆ ಉರಿ ಕೊಟ್ಕೊಂಡು ನಾವು ಇದು ಮಾಡ್ಕೊಳ್ಬೇಕಾಗುತ್ತೆ. ಸ್ವಲ್ಪ ಕಡಿಮೆ ಉರಿಲೇ ಪಾನಿನ ಈ ರೀತಿಯಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಎಷ್ಟು ಚೆನ್ನಾಗಿ ಪಾನಿಪುರಿ ಬರ್ತಾಯಿದೆ ನೋಡಿ, ತುಂಬ ಚೆನ್ನಾಗಿ ಬರ್ತಾಯಿದೆ. ಮನೇಲೇ ಸಹಿತ ಮೈದಾ ಹಿಟ್ಟೆಲ್ಲ ಮಿದ್ದಿ ಮಾಡ್ಕೊಳ್ಬೋದು. ಅದು ಮುಂಚೆ ಮಾಡ್ತಿದ್ದೆ, ಇವಾಗ ತುಂಬ ರಿಸ್ಕಿ ಆಗುತ್ತೆ ಅಲ್ವಾ, ಅದಕ್ಕೋಸ್ಕರನೇ ನಾನು ರೆಡಿಮೇಡೇ ತರಿಸ್ಕೊಂಡಿದ್ದೀನಿ. ರೆಡಿಮೇಡೇ ತುಂಬ ಚೆನ್ನಾಗಿ ಬರ್ತಾಯಿದೆ. ಈ ರೆಡಿಮೇಡ್ ಪಾನಿಪುರಿ ಏನು ಹಾಕ್ತೀವಿ ನೋಡಿ, ಹಾಕಿದ ತಕ್ಷಣವೇ ಈ ರೀತಿ ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕಾಗುತ್ತೆ. ನಾವೆಷ್ಟು ಚೆನ್ನಾಗಿ ಕೈ ಆಡಿಸ್ತೀವಿ ಪೂರಿ ಅಷ್ಟು ಚೆನ್ನಾಗಿ ಉಬ್ಬಿ ಬರುತ್ತೆ. ಇಲ್ಲ ಅಂತಂದರೆ ಯಾವುದು ಸಹಿತ ಉಬ್ಬಿ ಬರೋದಿಲ್ಲ, ಒಂದೇ ಒಂದು ಕಡೆ ಉಬ್ಬಿಟ್ಟು ಒಂಥರ ಚೆನ್ನಾಗೇ ಬರೋದಿಲ್ಲ. ಅದಕ್ಕೆ ಈ ರೀತಿ ಕೈ ಆಡಿಸ್ತಾ ಇರಬೇಕಾಗುತ್ತೆ. ಆಯಿಲು ಸಹಿತ ಸ್ವಲ್ಪ ಜಾಸ್ತಿ ಏನು ಓವರ್ ಕಾಯೋದೇನು ಬೇಕಾಗೋದಿಲ್ಲ. ಬೋಂಡಕ್ಕೆ ಎಷ್ಟು ಕಾಯಿಸ್ತೀವಿ ನೋಡಿ, ಅದಕ್ಕಿಂತ ಕಡಿಮೆ ಕಾಯಿಸ್ಕೊಂಡ್ರೆ ಸಾಕಾಗುತ್ತೆ. ಫೈನಲಾಗಿ ಪಾನಿಪುರಿನೂ ಸಹಿತ ರೆಡಿ ಆಯಿತು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಬೇಗನೆ ಮಾಡಿದ್ದಾಯಿತು. ನನಗಂತೂ ಕಾಲೆಲ್ಲ ನೋವು ಬರ್ತಾಯಿದೆ ಫ್ರೆಂಡ್ಸ್. ಬೇಗನೆ ಚೆನ್ನಾಗಿ ರೆಡಿ ಮಾಡಿದ್ದಾಯಿತು. ತುಂಬ ಅದೆಲ್ಲ ನೀಟಾಗೆಲ್ಲ ಕ್ಲೀನ್ ಮಾಡಿ ಫೈನಲಾಗಿ ಈ ರೀತಿಯಾಗಿ ಗೋಲ್ಗುಪ್ಪ ರೆಡಿ ಆಯಿತು ಅಂತಲೇ ಹೇಳ್ಬೋದು. ಸೂಪರಾಗಿ ಬಂದಿದೆ ಮಾತ್ರ. ಇವಾಗ ಇನ್ನೇನಿಲ್ಲ, ಮಕ್ಕಳಿಗೆ ಹಾಕ್ಕೊಟ್ಟು ನಾನು ಸಹಿತ ಟೇಸ್ಟ್ ಮಾಡಬೇಕು. ನನ್ನ ಹಸ್ಬೆಂಡ್ಗೆ, ಅಮ್ಮಂಗೆ ಎಲ್ರಿಗೂ ಸಹಿತ ಹಾಕ್ಕೊಟ್ಟು ಟೇಸ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್, ಯಾವ ರೀತಿಯಾಗಿದೆ ಅಂತ. ಎಲ್ಲದು ಪರ್ಫೆಕ್ಟಾಗಿ ಬಂದಿದೆ. ಫಸ್ಟು ನೀವು ಟೇಸ್ಟ್ ಮಾಡಿಬಿಡಿ, ಒಂದು ತಿಂದ್ಬಿಟ್ಟು ಟೇಸ್ಟ್ ಮಾಡಿದರೆ ಗೊತ್ತಾಗುತ್ತೆ ಅಲ್ವಾ ಎಲ್ರಿಗೂ ಸಹಿತ ಕೊಡೋದಕ್ಕೆ. ನಾನಂತೂ ಇವತ್ತು ಅದೇನೋ ಗೊತ್ತಿಲ್ಲ, ಕರೆಕ್ಟಾಗಿ ಪರ್ಫೆಕ್ಟಾಗಿ ಮಾಡಿದ್ದೆ. ಪಾನಿ ಅಂತೂ ವಾವ್, ತುಂಬ ಅದ್ಭುತ ಅಂತಲೇ ಹೇಳ್ಬೋದು. ನಮ್ಮನೆಯವರಂತೂ ಪಾನಿ ಹಾಕಿಸ್ಕೊಂಡು ಹಾಕಿಸ್ಕೊಂಡು ಕುಡಿತಾಯಿದ್ರು, ಅಷ್ಟು ತುಂಬ ಚೆನ್ನಾಗಿತ್ತು ಪಾನಿ. ಖಂಡಿತವಾಗಿಯೂ ಟ್ರೈ ಮಾಡಿ, ನನಗಂತೂ ತುಂಬ ಇಷ್ಟ. ನಾನು ಮಾಡೋದು ಪಾನಿಪುರಿ ನನಗೆ ತುಂಬ ಇಷ್ಟ ಆಗುತ್ತೆ. ಗೋಲ್ಗುಪ್ಪ ಮಾಡೋದು, ಪಾನಿಪುರಿನ ಮಸಾಲೆ ಪಾನಿಪುರಿನೂ ಸಹಿತ ಮಾಡ್ಬೋದು, ಆದರೆ ಜಾಸ್ತಿ ಇದಾಗುತ್ತೆ. ನನಗೆ ಮಸಾಲೆ ಪಾನಿಪುರಿ ಅಷ್ಟೊಂದು ಇಷ್ಟ ಆಗೋದಿಲ್ಲ. ನನ್ನ ಹಸ್ಬೆಂಡ್ಗೆ ಮಸಾಲೆ ಪಾನಿಪುರಿ ಅಂದರೆ ತುಂಬ ಇಷ್ಟ. ಇಲ್ಲಿ ನಾನು ಎಲ್ರಿಗೂ ಗೋಲ್ಗುಪ್ಪ ಇಷ್ಟ ಆಗುತ್ತೆ ಅಲ್ವಾ ಅಂತ ಹೇಳ್ಬಿಟ್ಟು ಗೋಲ್ಗುಪ್ಪ ಮಾಡಿದ್ದೀನಿ. ಇವಾಗ ಮಕ್ಳಿಗೆಲ್ರಿಗೂ ಸಹಿತ ಹಾಕ್ಕೊಡ್ತಾ ಇದ್ದೀನಿ. ಯಶುಗೆ ಕೊಟ್ಟರೆ ಏನು ಮಾಡ್ತಾಳೆ ಗೊತ್ತಾ ಫ್ರೆಂಡ್ಸ್, ಎಲ್ಲ ಕಿವುಚ್ಬಿಟ್ಟು ಆಮೇಲೆ ಲಾಸ್ಟಿಗೆ ಒಂದೇ ಸರಿ ಕುಡ್ಕೊಂಬಿಡೋದು, ಆ ರೀತಿ ಮಾಡ್ತಾಳೆ. ಏನಾರು ಮಾಡ್ಕೊಂಬಿಡಲಿ ಅಂತ ಹಾಗೆ ನಾನು ಎಲ್ರಿಗೂ ಸಹಿತ ಹಾಕಿ ಹಾಕಿ ಕೊಡ್ತಾಯಿದ್ದೀನಿ. ನಾನು ಲಾಸ್ಟಿಗೆ ತಿಂದ್ರಾಯ್ತು, ಫಸ್ಟ್ ಅವ್ರಿಗೆ ತಿಂದುಬಿಡಲಿ ಅಂತ. ಒಂದು ಟೇಸ್ಟ್ ಮಾಡಿದೆ ಹೇಗಿರುತ್ತೆ ಏನೋ ಅಂತ. ತುಂಬ ಪರ್ಫೆಕ್ಟಾಗಿ ಎಲ್ಲದು ಟೇಸ್ಟಿಯಾಗಿತ್ತು, ಹೆಲ್ದಿಯಾಗಿತ್ತು ಮಾತ್ರ. ಹೆಲ್ದಿಯಾಗಿ ಮನೇಲೇ ಮಾಡ್ಕೋಬೇಕು ಅಲ್ವಾ. ಔಟ್ ಸೈಡ್ ಅಂತೂ ಬರೀ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಪುದೀನ, ಹುಣ್ಸೆಹಣ್ಣಿನ ರಸ ಅಷ್ಟೇ ಹಾಕೋದು, ಜಾಸ್ತಿ ಏನು ಹಾಕೋದಿಲ್ಲ. ಈ ರೀತಿ ಕಾಳು ಮೆಣಸು ಆಗಿರ್ಬೋದು, ಶುಂಠಿ ಆಗಿರ್ಬೋದು, ಬೆಳ್ಳುಳ್ಳಿ ಅದೇನು ಜಾಸ್ತಿ ಹಾಕೋದಿಲ್ಲ ಅಂತ ಅಂದ್ಕೊಳ್ತೀನಿ. ಅವ್ರು ಏನೇನು ಹಾಕಿರ್ತಾರೆ ನಮಗೇನು ಗೊತ್ತಿರುತ್ತೆ. ಅದಕ್ಕೆ ಯಾವತ್ತಿಂದು ಮಾಡಿರ್ತಾರೆ ಏನೋ, ಬರೀ ಐಸ್ ಕ್ಯೂಬ್ ಹಾಕೊಂಡು ಬರ್ತಾರೆ, ತಣ್ಣಗಿರುತ್ತೆ. ಅದ್ರ ಬದಲು ಮನೇಲೇ ಮಾಡಿಕೊಂಡ್ರೆ ಫ್ರೆಶ್ಶಾಗಿ ಆರಾಮ್ಸೆಗೆ ಮನೆಯವರೆಲ್ಲರೂ ಸಹಿತ ತಿನ್ಬೋದು. ನಮ್ಮಮ್ಮ ನೋಡ್ತಾ ಇದ್ದೀರಾ, ಅಮ್ಮಂಗೂ ಇಷ್ಟ, ಅಮ್ಮನೇ ಗ್ಯಾಪ್ ಮಿಸ್ಸಿದ್ದು ಗೋಲ್ಗುಪ್ಪ ಮಾಡೋಣ ಅಂತ, ಪಾಪ ಅಮ್ಮಂಗೆ ಇಷ್ಟ ಅಲ್ವಾ ಅಂತ ನಾನು ಸಹಿತ ಅದೇ ಆಸೆ ಈಡೇರಿಸ್ಕೊಂಡ್ಬಿಟ್ಟೆ ಫ್ರೆಂಡ್ಸ್.
ಯಶು, ಚೆನ್ನಾಗೈತೇನಮ್ಮ?
ಆ ಡೆಲಿವರಿ ಆಗೋ ಅಷ್ಟೊತ್ತಿಗೆ ನನ್ನ ಆಸೆ ಈಡೇರ್ತು ಅಂತಲೇ ಹೇಳ್ಬೋದು.
ಹೆಂಗೈತಮ್ಮ? ಸೂಪರಾ? ಅದು ಹಾಕಂಡ ತಿನ್ನು ಮತ್ತೆ ನೋಡಿ, ರಸ ಎಲ್ಲ ಕೆಳಗೆ ಹೋಗ್ತೈತಿಲ್ಲಮ್ಮ. ಯಾರು ಮಾಡಿದ್ದು?
ಮೂರಿದ್ವನ ಒಂದ್ರಲ್ಲಿ.
ನಾವೇ ಆಗಾಗಿ ಕರ್ಕೊಂಡಿದ್ವಿ.
ಚೆನ್ನಾಗೈತೇನ ಸಾಗರ?
ಅಲ್ಲಿ ಒಳಗೆ ಬಿದ್ದಿದ್ದು ಹಾಕೊಳ್ಳೋಣ.
ಇಲ್ಲ, ಆಯ್ತು ಹಾಕಿದ್ವಿ.
ಆಯ್ಕಂತ.
ಓಕೆ ಫ್ರೆಂಡ್ಸ್, ಫೈನಲಾಗಿ ಗೋಲ್ಗುಪ್ಪ ರೆಡಿ ಆಯಿತು. ಮಾಡೋ ಅಷ್ಟೊತ್ತಿಗೆ ತುಂಬ ಕೈಕಾಲು ನೋವು ಬಂತು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಬಂದಿದೆ ಮಾತ್ರ. ಟೇಸ್ಟ್ ವೈಸ್ ಹೇಳ್ಬೇಕಂದ್ರೆ ಸಖತ್ತಾಗಿ ಬಂದಿದೆ. ಸಿಂಪಲಾಗಿ ಮಾಡ್ಕೋಬೋದು. ಅಂಗಡೀಲಿ ತರಿಸೋ ಬದಲು ಮನೇಲಿ ಆರಾಮ್ಸಾಗಿ ಡಿಮಾರ್ಟಲ್ಲಿ ಸಿಗುತ್ತೆ, ಇಲ್ಲಾಂದರೆ ಹೋಲ್ಸೇಲ್ ರೇಟಲ್ಲಿ ಸಿಗುತ್ತೆ. ಚೆನ್ನಾಗಿರುತ್ತೆ. ನನಗಂತೂ ಎಷ್ಟೊತ್ತಿಗೆ ತಿನ್ನೋಣ ಅನ್ನಿಸ್ತು. ಚೆನ್ನಾಗಿತ್ತೇನ ಸಾಗರ್? ಅವ್ರು ಆಲ್ರೆಡಿ ಎಲ್ಲ ತಿಂದರು, ನಾನು ಒಬ್ಬಳೇ ಇನ್ನೂ ತಿಂದಿಲ್ಲ. ತುಂಬ ಚೆನ್ನಾಗಿ ಬಂದಿದೆ ಮಾತ್ರ, ಸಖತ್ತಾಗಿದೆ. ಸ್ವೀಟು, ಹುಳಿ, ಖಾರ ಎಲ್ಲ ಪರ್ಫೆಕ್ಟಾಗಿದೆ. ಸ್ವೀಟು ಇದೇನು ಮಾಡಿಲ್ಲ ನಾನು, ಸ್ವೀಟು ಪಾನಿ ಏನು ಮಾಡಿಲ್ಲ. ಇದಕ್ಕೆ ಬೆಲ್ಲ ಹಾಕಿದ್ದೆ ಲಾಸ್ಟಿಗೆ, ಸೂಪರಾಗಿ ಬಂದಿದೆ. ಯಶು ನೋಡಿ ಓಡಾಡ್ತಿದ್ದಾಳೆ, ತಿಂತಾ ಇಲ್ಲ, ಅಲ್ಲಿ ಇಲ್ಲಿ ಚೆಲ್ಕೊಂಡು ಓಡಾಡ್ತಾ ಇದ್ದಾಳೆ. ಆರಾಮ್ಸೆಯಾಗಿ ಮನೆಯಲ್ಲೆಲ್ರಿಗೂ ಸಹಿತ ಫ್ರೆಶ್ಶಾಗಿ ಮಾಡ್ಕೋಬೋದು. ಅಲ್ಲಿ ಪಾನಿಪುರಿ ಮಾಡೋ ಹತ್ರ ಏನೇನು ಹಾಕಿರ್ತಾರೇನೋ, ಫ್ರೆಶ್ಶಾಗಿ ಪಾನಿನಂತೂ ಸೂಪರಾಗಿದೆ, ಅದ್ಭುತವಾಗಿದೆ ಅಂತಲೇ ಹೇಳ್ಬೋದು. ಸಿಂಪಲಾಗಿ ಮಾಡಿದ್ದೆ. ಚೆನ್ನಾಗಿದೆ. ಕಾಳುಮೆಣಸು ಎಲ್ಲ ಹಾಕಿದ್ದೀನಲ್ವ, ತುಂಬ ಚೆನ್ನಾಗಿದೆ. ಓಕೆ ಫ್ರೆಂಡ್ಸ್, ನಾನು ಕುತ್ಕೊಂಡು ನಿಧಾನಕ್ಕೆ ತಿಂತೀನಿ, ಕಾಲು ನೋವ್ತೈತೆ. ಆಮೇಲೆ ಸಿಗ್ತೀನಿ ನೋಡೋಣ ನಿಮಗೆ.
ಇಲ್ಲಿ ನೋಡ್ತಿರ್ಬೋದು, ರಂಗ ನಾನು ಲಾಸ್ಟಿಗೆ ತಿಂತಾ ಇದ್ದೀನಿ. ಮಕ್ಕಳೆಲ್ಲ ತಿಂದಿದ್ದಾಯಿತು. ತುಂಬ ಚೆನ್ನಾಗಿದೆ ಅಮ್ಮಿ, ಇನ್ನೊಂದು ಸರಿ ಮಾಡು ಅಂತ ಹೇಳ್ತಾಯಿದ್ರು. ಸರಿ ಆಯಿತು, ಯಾವಾಗಲಾದ್ರು ಮಾಡ್ಕೊಡ್ತೀನಿ ಅಂತ ಹೇಳಿದ್ದೀನಿ ಫ್ರೆಂಡ್ಸ್. ಫೈನಲ್ ಆಗಿ ಗೋಲ್ಗುಪ್ಪ ರೆಡಿ ಮಾಡ್ಕೊಂಡು ಆರಾಮ್ಸಾಗಿ ತಿಂತಾಯಿದ್ದೀವಿ. ನೀವು ಮನೇಲಿ ಮಾಡ್ಕೊಂಡು ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಜಾಸ್ತಿ ತುಂಬ ಲೆಂತಿ ವಿಡಿಯೋ ಮಾಡೋದಿಲ್ಲ, ನಿಮಗೂ ಬೋರ್ ಆಗಬಾರ್ದು ಅಂತ ತುಂಬ ಸಿಂಪಲಾಗೆ ಮಾಡ್ತಾ ಹೋಗ್ತೀನಿ. ಈ ಒಂದು ರೆಸಿಪಿ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಡೈಲಿ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡೆ, ಹೇಗೋ ಗೋಲ್ಗುಪ್ಪ ಮಾಡ್ತೀನಿ ಅಲ್ವಾ, ಈ ಒಂದು ರೆಸಿಪಿನೇ ಸಹಿತ ತೋರ್ಸೋಣ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಫ್ರೆಂಡ್ಸ್. ಎಷ್ಟೋ ಜನ ಹಾಗೆ ನೋಡ್ತಾ ಇರ್ತೀರ, ಸ್ವಲ್ಪನಾದ್ರು ಲೈಕ್ ಮಾಡಿ. ಹೊಸ್ದಾಗೇನಾದ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಮ್ಮ ಪುಟ್ಟ ಫ್ಯಾಮಿಲಿಗೂ ಸಹಿತ ಸಪೋರ್ಟ್ ಮಾಡಿ. ಓಕೆ, ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇರ್ತೀನಿ ಅಷ್ಟೇ. ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. Take care, love you all.